ಏನಪ್ಪ, ಏನು ಕರಿತಿದಂತಲ್ಲ?
ಓ ಏನಿಲ್ಲ ಆಂಟಿ, ಅದೇ ಸ್ವಲ್ಪ ಅಡ್ವಾನ್ಸ್ ಕೊಡಬೇಕಾಗಿತ್ತಲ್ಲ ನಿಮಗೆ, ಅದನ್ನ ನಾಳೆ ತಲುಪಿಸ್ತೀನಿ. ಯಾರಿಗೋ ನನ್ನ ಮಿಸ್ಸಸ್ ಕೇಳಿದ್ದೆ, ನಾಳು ನಾಳೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾಳೆ.
ಹಾಂ ಸರಿಯಪ್ಪ, ಹಾಗೆ ಮಾಡಿ, ಏನಿಲ್ಲ ಪರವಾಗಿಲ್ಲ, ಕೊಡಿವಂತೆ ಬಿಡು, ಏನಾಗುತ್ತೆ.
ಓ ನಿಜವಾಗ್ಲೂ ಎಷ್ಟೊಂದು ಒಳ್ಳೆಯವರು ನೀವು. ನೀವು ಈ ಥರ ಯಾರು ಸುಮ್ಮನೆ ಇರ್ತಾರೆ ಇವತ್ತಿನ ಕಾಲದಲ್ಲಿ?
ನೋಡಪ್ಪ, ನಮಗೆ ಬೇಕಾಗಿದ್ದು ಸಂಪ್ರದಾಯಸ್ಥರು, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಸಂಪ್ರದಾಯಸ್ಥ ಆಗಿದೆಯಲ್ಲ ನಮ್ಗಷ್ಟೇ ಸಾಕು.
ಹಾಂ ಆಂಟಿ, ತುಂಬ ಸಂಪ್ರದಾಯಸ್ಥ ನಾನು, ಅದರಲ್ಲಂತೂ ಎರಡು ಮಾತಿಲ್ಲ.
ಸರಿನಪ್ಪ ಆಯಿತು. ಈ ಪಕ್ಕದ ಮನೆಯವರು ಅಷ್ಟೇ, ತುಂಬ ಒಳ್ಳೆ ಹುಡುಗಿ, ಒಳ್ಳೆ ಸಂಪ್ರದಾಯಸ್ಥ ಮನೆಯವರೇ, ನನಗಂತೂ ಭಾಳ ಖುಷಿ ಆಗೋಗುತ್ತೆ.
ಹೌದಾ? ಏನು ಒಂದ್ಸಲ ನಮ್ಮ ಮಕ್ಕನೇ ನೋಡಿಲ್ವಲ್ಲ ಅವ್ರನ್ನ, ಹೇಗಿದ್ದಾರೆ ಅವರು?
ಅಯ್ಯೋ, ಹುಡುಗಿ ಬಹಳ ಲಕ್ಷಣವಾಗಿದೆಯಪ್ಪ. ಅವಳು ಅವ್ರ ಯಜಮಾನ್ರೇನೋ ಮಿಲ್ಟ್ರಿ ಇರೋದಂತೆ, ಇವಳು ಇಲ್ಲಿದ್ದಾಳೆ.
ಒಂದ್ಸಲ ಅವ್ರು ಕಾಣಿಸ್ಕೊಂಡೇ ಇಲ್ಲ.
ತುಂಬ ತುಂಬ ಒಳ್ಳೆ ಹುಡುಗಿ, ಹೊರಗಡೆನೆ ಮಖ ತೋರಿಸಲ್ಲ, ಭಾಳ ಸಂಪ್ರದಾಯಸ್ಥೆ.
ಹೌದಾ ಆಂಟಿ? ಆಂಟಿ ಕೂತ್ಕೊಳ್ಳಿ, ಕಾಫಿ ಮಾಡ್ಕೊಡ್ತೀನಿ.
ಇಲ್ಲ ಕಣಪ್ಪ, ಇಲ್ಲ ಇಲ್ಲ, ಇರಲಿ.
ಸರಿ ಆಂಟಿ, ನಂಗೆ ಸ್ವಲ್ಪ ಕೆಲಸ ಇದೆ ಒಳಗಡೆ.
ಆಯ್ತಪ್ಪ, ಅದೇ ನೋಡಿ ನೀನು.
ಚಿಂಟು ಬೈಲಿ. ಆಂಟಿ ಇವನಿಲ್ಲೇ ಆಟ ಆಡಲಿ.
ಸರಿಯಪ್ಪ, ಆಟ ಆಡ್ಸು ಆಟ ಆಡ್ಸು. ಚಿಂಟು ಎಲ್ಲೂ ಹೋಗ್ಬಾರ್ದು, ಆಟ ಮಾಡ್ಕೊಂಡು ಅಂಕಲ್ ಹತ್ರ ಬರ್ಬೇಕು ಮನೆಗೆ, ಸರಿನಾ? ಸಾರು, ಅಲ್ಲಿ ಇಲ್ಲಿ ಎಲ್ಲಾದ್ರೂ ಹೋದ್ರೆ ಕಾಲು ಮುರಿದ್ಬಿಡ್ತೀನಿ, ಎಲ್ಲೂ ಹೋಗ್ಬಾರ್ದು.
ಇಲ್ಲ ಆಂಟಿ, ಚಿಂಟು ತುಂಬ ಗುಡ್ ಬಾಯ್, ಅವನೆಲ್ಲ ಆಗೆಲ್ಲ ಎಲ್ಲೂ ಹೋಗಲ್ಲ.
ಹಾಂಪ್ಪ, ಅದು ಏನು ಗೊತ್ತಾ, ಬೇರೆ ಮಕ್ಕಳುಗಳಿದಾರಲ್ಲ ಪೋಲಿ ಮಕ್ಕಳು, ಅವರಿಂದ ಇವನು ಅದ್ಗೆಟ್ ಹೋಗ್ತಾನೆ.
ಇಲ್ಲ ಆಂಟಿ, ಅವನೆಲ್ಲೂ ಹೋಗಲ್ಲ ಬಿಡಿ, ನನ್ನ ಜೊತೆ ಆಟ ಆಡ್ತಾ ಇರ್ತಾನೆ ಇಲ್ಲೇನೆ.
ಹಾಂ, ಅದಕ್ಕೇನೆಪ್ಪ ನಾನು ಪಾಪ ನೀನು ಒಬ್ಬನೇ ಇರ್ತೀಯಲ್ವಾ, ನಿನಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಇರಲಿ ಅಂತ ಬಿಟ್ಟಿದ್ದೀನಿ. ಸರಿನಪ್ಪ ಆಯಿತು, ನಾನು ಹೊರಡ್ತೀನಿ, ಮತ್ತೆ ಮನೆಗೆ ಹೋಗ್ತೀನಿ. ಆಟ ಆಡಿದ್ಮೇಲೆ ಕಳ್ಸ್ಕೊಡಪ್ಪ.
ಸರಿ ಆಂಟಿ, ಕಳಿಸ್ಕೊಡ್ತೀನಿ. ಚಿಂಟು ಬೈಲಿ ಕೂತ್ಕೋ. ಚಿಂಟು, ಆ ಪಕ್ಕದ ಮನೆ ಆಂಟಿ ಹೇಗಿದ್ದಾರೆ ನೋಡೋಕೆ? ಹಾಂ, ಕ್ಯೂಟ್ ಆಗಿದ್ದಾರಾ? ತುಂಬ ಚೆನ್ನಾಗಿದ್ದಾರಾ ನೋಡೋಕ್ಕೆ? ಹಾಂ, ನನ್ನ ಬಗ್ಗೆ ವಿಚಾರಿಸ್ತಿದ್ರಾ? ಏನಂತ ವಿಚಾರಿಸ್ತಿದ್ರು ಪುಟ? ಹಾಂ, ಹಾಗಲ್ಲ, ಚೆನ್ನಾಗಿದ್ದಾರೆ, ಸೂಪರ್ ಆಗಿದ್ದಾರೆ ಅಂತ ಹೇಳ್ಬೇಕು ತಾನೆ ನೀನು.
ಹೇಳ್ದೆ, ತುಂಬಾ ಚೆನ್ನಾಗವ್ರೆ, ಒಳ್ಳೆ ಅಂಕಲ್ ಅಂತಾನೂ ಹೇಳ್ದೆ. ಅಂಕಲ್, ನೆನ್ನೆ ದಿವಸ ನೀವು ತಿಂಡಿ ತಕೊಡ್ತೀನಿ ಅಂದ್ರೆ ತಕೊಡ್ಲೇ ಇಲ್ಲ.
ನೋಡು ಪುಟ್ಟ, ತಕ್ಕೊಡ್ತೀನಿ ಆಯಿತಾ, ನೀನು ಏನು ಕೇಳಿದ್ರು ತಗೊಡ್ತೀನಿ. ಆದರೆ ಆ ಆಂಟಿ ಮನಸ್ಸಲ್ಲಿ ನನ್ನ ಚೆಂದಾಗಿ ಹೊಗಳ್ಬೇಕು ಆ ಆಂಟಿ ಜೊತೆ, ಓಕೆ? ನಾನು ನನ್ನ ಬಗ್ಗೆ ಎಲ್ಲ ಹೊಗಳ್ತೀಯಾ?
ಹ್ಮ್ ಆಯ್ತು ಅಂಕಲ್, ಹೊಗಳ್ತೀನಿ ಅಂಕಲ್, ಹೊಗಳ್ತೀನಿ.
ಆಯ್ತು ಆಯಿತು, ನೋಡು ನೀನು ಹೊಗಳು, ನಿನ್ಗೆ ಏನೇನು ಬೇಕು ಎಲ್ಲಾನು ಕೊಡಿಸ್ತೀನಿ ಆಯಿತಾ?
ಹ್ಮ್ ಆಯ್ತು ಅಂಕಲ್.
ಹೋಗು ಮತ್ತೆ ನನ್ನ ಬಗ್ಗೆ ಹೊಗಳ್ಬಿಟ್ಟು ಬರೋಗು.
ಹ್ಮ್ ಆಯ್ತು ಅಂಕಲ್, ಹೊಗಳ್ಬಿಟ್ಟು ಬರ್ತೀನಿ. ಆಂಟಿ.
ಓಹೋ ಚಿಂಟು ಬಲೆ.
ಆಂಟಿ, ಮತ್ತೆ ಪಕ್ಕದ ಮನೇಲಿ ಅವ ಅಣ್ಣ ಅದಲ್ಲ, ಅವ ಅಣ್ಣ ಒಸಿ ಒಳ್ಳೇದಲ್ಲ, ಎಷ್ಟೊಂದು ಒಳ್ಳೇದು ಗೊತ್ತಾ?
ಆ ಏನ್ ಹೇಳ್ತಿದ್ದಿಲ್ಲ?
ಅದೇ ಪಕ್ಕದ ಮನೇಲಿ ಅವ ಅಣ್ಣ ಅದಲ್ಲ, ಅವ ಅಂಕಲ್, ಅವ ಅಂಕಲ್ ಒಸಿ ಒಳ್ಳೇದಲ್ಲ, ಬಹಳ ಒಳ್ಳೇದು.
ಹಂಗ? ಸರಿ ಸರಿ.
ಅವ ಅಂಕಲ್ ನಿಮ್ ಬಗ್ಗೆ ವಿಚಾರಿಸ್ತಿತ್ತು.
ಆ, ಏನಂತ ವಿಚಾರಿಸಿತ್ತಪ್ಪ?
ಅವ್ರು ನೋಡಕ್ಕೆ ಹಂಗವ್ರೆ, ಏನು ಎಂತ ಅಂತ ಎಲ್ಲ ಅಂತಿದ್ರು.
ಆ, ಹಂಗಂತಿದ್ರ? ಅಂಕಲ್ ಹೆಂಗಿರೋದು ನೋಡಕ್ಕೆ?
ಅವ ಅಂಕಲ್ ಸೂಪರ್ ಆಗದೆ, ನಿಮ್ ತರನೇ.
ಹಾ, ನಂತರ ಸೂಪರ್ ಆಗಿದ್ದದ. ಹಂಗಾರೆ ಏನಂತ ಹೇಳ್ದೆ ನನ್ನ ಬಗ್ಗೆ?
ಆ ಅವ ಆಂಟಿ ಸೂಪರ್ ಆಗದೆ ಅಂಕಲ್ ಅಂತ ಹೇಳ್ದೆ.
ಅಯ್ಯೋ ನನ್ನ ಕಂದ, ನೋಡು, ನೀನು ಹೋಗಳು ಚಂದಾಗಿ, ನಿನಗೆ ತಿಂಡಿ ಕೊಡಿಸ್ತೀನಿ ಆಯ್ತಾ?
ಆ ಅವ ಅಂಕಲ್ ತಿಂಡಿ ಕೊಡಿಸ್ತದೆ, ಅವ ಆಂಟಿನೂ ತಿಂಡಿ ಕೊಡಿಸ್ತದೆ. ಒಳ್ಳೆ ಮಜಾ ಕಣಪ್ಪ. ಸರಿ ಬಿಡಿ ಆಂಟಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನಾನು ಇವನಿ ಅಲ್ವಾ, ನಿಮ್ನ ಒಗ್ಲಿ ಎತ್ತಾಕ್ಬಿಡ್ತೀನಿ ಆಯ್ತಾ?
ಹ್ಮ್ ಆಯ್ತು. ಒಟ್ಟು ನೋಡಕ್ ಚೆನ್ನಾಗವ್ರತ್ತಾನೆ?
ಸೂಪರ್ ಸೂಪರ್ ಆಗವ್ರೆ ಕಣಂಟಿ.
ಸರಿ ಸರಿ, ಆಯ್ತು ಕಣಪ್ಪ, ಆಯ್ತು. ನನಗಂತುವೇ ಭಾಳ ಖುಷಿನೇ ಆಗೋಗದೆ.
ಸರಿ ಆಂಟಿ, ಆಯ್ತು, ಬರ್ತೀನಿ ರೀ.
ಏನಾರು ಎಲ್ಲವ್ರ ಬಗ್ಗೆ ನಸಿಯ ಹೆಂಗಿದಾರು ಏನು ಎಂತ ಅಂದ್ಬಿಟ್ಟು.
ಅಯ್ಯೋ, ಎಷ್ಟ್ ಸತಿ ಹೇಳನೆ, ಅವ ಅಂಕಲ್ ಸೂಪರ್ ಆಗವ್ರೆ ನಿಮ್ ತರನೇ.
ಹೌದಾ?
ಹ್ಮ್ ಬರ್ತೀನಿ ಇರಿ ಇರಿ. ಅಂಕಲ್ ಅಂಕಲ್, ಅವ್ರ ಮನೆಗೆ ಹೋಗ್ಬಿಟ್ ಬಂದೆ ಆಂಟಿ ತಕ್ಕೆ.
ಹಾಂ, ಹೋಗ್ಬಿಟ್ಟು ಬಂದ? ಏನಂದೆ?
ಆಂಟಿ ಆಂಟಿ, ನೀವು ತುಂಬಾ ಚೆನ್ನಾಗಿದ್ದೀರಿ ಅಂತ ಹೊಗಳ್ಬಿಟ್ ಬಂದೆ.
ಹಾಂ, ಹೋಗ್ಬಿಟ್ಟು ಬಂದ. ನನ್ನ ಬಗ್ಗೆ ಏನು ಹೇಳಿವ ನೀನು?
ಅಂಕಲ್ ಹೇಳ್ದೆ, ಅವ ಅಂಕಲ್ ನೋಡಕ್ಕೆ ಹೀರೋ ಹೀರೋ ತರ ಅವ್ರೆ ಅಂತ ಅಂದೆ.
ಹಾಂ, ಹೀರೋ ಅಂದ? ಏನಂದ್ಲು?
ಅವರು ನಿಮ್ ಬಗ್ಗೆ ತುಂಬಾ ವಿಚಾರಿಸಿದ್ರು ಅಂಕಲ್. ನಿಜಕ್ಕೂ ಹೇಳ್ತೀನಿ, ಅವ್ರಿಗೂ ನಿಮ್ ಮೇಲೆ ಕುಚು ಕುಚುಕು ಅದೇ.
ಏನು ಹೇಳ್ತಾ ಇದೀಯ ನೀನು? ನಿಜ ನಿಜ ಹೇಳ್ತಾ ಇದೀಯ ನೀನು? ಅವಳು ನನ್ನ ಬಗ್ಗೆ ಇಂಪ್ರೆಸ್ ಆದ್ಲಾ?
ಹ್ಞೂ ಅಂಕಲ್, ತುಂಬಾ ಇಂಪ್ರೆಸ್ ಆದ್ರು ಅವ ಆಂಟಿ.
ಹಾಂ, ಹಾಗಾದ್ರೆ ಇಂಪ್ರೆಸ್ ಆದ್ಲಾ ಹಾಗಾದರೆ?
ಹ್ಞೂ ಅಂಕಲ್, ತುಂಬಾ ಇಂಪ್ರೆಸ್ ಆದ್ರು ಅವ aunty.
Very good, very good. ನನ್ನ ಬಗ್ಗೆ ಹೇಳಿದಾಗ ಹೇಗೆ ಅನಿಸ್ತು?
ಆ ಆಂಟಿ ತುಂಬಾ ಖುಷಿ ಪಟ್ರು. ನೀವೇನು ಭಯ ಪಡ್ಕೋಬೇಡಿ, ನಿಮ್ಗೆ ಆ ಹುಡುಗಿ ಸಿಗ್ತಾರೆ.
ಹೇಯ್, ಇದೆಲ್ಲ ಹೆಂಗೋ ಗೊತ್ತು ನಿನಗೆ?
ನಾನುವೇ ಯಾರೇ ನೀನು ಚೆಲುವೆನಾ ಇಪ್ಪತ್ತು ಸತಿ ಪಿಕ್ಚರ್ ನೋಡೀನಿ, ಅದ್ರಲ್ಲಿ ಹಿಂಗೆ ಅಲ್ವಾ, ಆ, ಪತ್ರ ಬರ್ಕೊಂಡ್ ಬರ್ಕೊಂಡ್ ಇದ್ ಮಾಡ್ತಾ ಇರ್ತಾರಲ್ಲ, ಹಂಗೆ ನೀವು ಬರ್ಕೊಡಿ, ತಕೊಂಡ ಕೊಡ್ತೀನಿ. ಮಕ ನೋಡ್ತಾನೆ ಲವ್ ಮಾಡ್ಬಿಡಿ ಆಯ್ತಾ?
ಹಾಂ, ಯಾಕಂಗಂತೀಯ? ಮಕ ನೋಡ್ತೀನಿ ಏನಿವಾಗ?
ಅಯ್ಯೋ, ನಮ್ಮ ಅಜ್ಜಿ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಲವ್ ಗಿವ್ ಅನ್ನೋದು ಅವ್ರನ್ನ ನೋಡೋದು ನೀವು ಮಾಡಿದ್ರೆ ನಿಮ್ನ ಮೊದ್ಲು ಅದ್ದಿ ಮನೆಯಿಂದ ಹಚ್ಕೊಡಿಸ್ತದೆ ನಮ್ಮ ಅಜ್ಜಿ, ಸಂಪ್ರದಾಯ ಹೆಸ್ರಿಗೆ ಮನೆ ಕೊಟ್ಟಿರೋದು. ನೀವು ಇಲ್ಲಿ ಕಿತ್ತೋದಾಟ ಆಡಿದ್ರೆ ಸುಮ್ಮನೆ ಬಿಟ್ಬಿಟ್ಟಾರ?
ಆ, ಆ, ಹಾಗಪ್ಪ, ಆಗ ಆ, ಸರಿ ಸರಿ ಪುಟ್ಟ, ಆಯಿತು. ಸರಿ. ಆ, ನೋಡು, ನಾನೊಂದು ಪತ್ರ ಬರ್ಕೊಡ್ತೀನಿ, ನೀನು ತಗೊಂಡೋಗಿ ಅವನಿಗೆ ಕೊಡ್ತೀಯಾ?
ಆಯ್ತು ಅಂಕಲ್, ಹಂಗೆ ಮಾಡಿ ನೀವು.
ಸರಿ. ಏನು ನೀವು ಆ ಕಡೆ ಮನೆಗೆ ಒಂದು ಕಿಟಕಿನೂ ಹಾಕ್ಸಿಲ್ಲ, ಇಲ್ಲಿಂದ ಕಿಟಕಿಲಾದರೂ ಮಾತಾಡ್ಬೋದಾಗಿತ್ತು.
ನಿಮ್ಮಂತರ್ ಬರ್ತಾರೆ ಬಾಡಿಗೆ ಮನೆಗೆ, ಅವ್ರು ಮಾತಾಡ್ತಾರೆ ಅಂತ ನಮ್ಮ ಅಜ್ಜಿ ಮುಂದಲೆ ಗೊತ್ತಾಗ್ಬಿಟ್ಟದೆ, ಅದಕ್ಕೆ ಹಾಕ್ಸಿಲ್ಲ.
ಏನು ಇಷ್ಟೊಂದು ತುಂಟು ತುಂಟು ನಂಗೆ ಮಾತಾಡ್ತೀಯ ನೀನು? ಭಾಳ ಚೂಟಿದೆಯಾ ನೀನು?
ಹ್ಮ್ ನಿಮ್ಮಂತ ಬಾಡಿಗೆ ಮನೆಯವರೆಲ್ಲ ಬಂದಾಗ ನಾವು ಚೂಟಾಗಿಲ್ಲ ಅಂದ್ರೆ ಆಯ್ತದ ಅಂಕಲ್? ಅದಕ್ಕೆ ಚೂಟಾಗಿರ್ಬೇಕು ಅಲ್ವಾ ಅಂಕಲ್?
ಹಾಂ, ಭಾಳ ಚೆನ್ನಾಗಿ ಮಾತಾಡ್ತೀಯ ನೀನು. ನೋಡು, ಆಮೇಲೆ ನೀನು ನಾನು ಇಬ್ಬರು ಹೊರಗಡೆ ಹೋಗೋಣ, ನಿನ್ಗೆ ಏನು ಬೇಕು ಕೊಡಿಸ್ತೀನಿ. ಆದರೆ ನೀನು ವಾಂಟೆ ನನ್ನ ಜೊತೆ ಮಾತಾಡೋ ಥರ ಮಾಡ್ಬೇಕು ನೀನು, ಆಯಿತಾ? ಇಲ್ಲ ನಾನು ಪತ್ರ ಬರ್ಕೊಡ್ತೀನಿ, ಅದು ತಗೊಂಡೋಗೆಲ್ಲ ಕೊಡಬೇಕು ನೀನು. ನಿಮ್ಮ ಅಜ್ಜಿಗಂತೂ ಯಾವುದೇ ಥರದಲ್ಲಿ ಡೌಟ್ ಬರಬಾರ್ದು.
ಇಲ್ಲ ಬಿಡಿ, ನೀವು ನನ್ನ ಒಂಚೂರು ನೋಡ್ಕೊಳ್ಳಿ, ನಾನೇನ್ ತಲೆಗೆಡ್ಸ್ಕೊಬಿಡಿ ನೀವು. ನಂಗೆ ಡೈಲಿ ಒಂದೊಂದು ಚಾಕ್ಲೇಟ್ ಕೊಡ್ಸ್ಬಿಡಿ ಆಯ್ತಾ? ನೀವು ಬರ್ಕೊಟ್ಟು ತಗೊಂಡೋಗಿ ತಗೊಂಡೋಗಿ ಆಂಟಿ ಕೈ ಕೊಡ್ತೀನಿ, ಅವ್ರ ಕೈಲಿ ಬರ್ಸ್ಕೊ ಬರ್ಸ್ಕೊ ಬಂದು ನಿಮ್ಗೆ ಕೊಡ್ತೀನಿ.
ಹಾಂ, ಆಯ್ತಾಯಿತು, ಹಾಗೆ ಮಾಡು. ಹ್ಮ್, ನಾನೊಂದು ಪತ್ರ ಬರ್ಕೊಡ್ತೀನಿ, ನೀನು ತಗೊಂಡೋಗಿ ಕೊಡು. ಅದರಲ್ಲಿ ಯಾವ ಥರ ರಿಯಾಕ್ಷನ್ ಬರುತ್ತೆ ನಾನು ನೋಡಿಕೊಂಡು ಆಮೇಲೆ ಮುಂದೆ ನೋಡ್ತೀನಿ. ಹಾಂ, ಆಯಿತಾ?
ಅಂಕಲ್, ನೀವೇನು ತಲೆಗೆಡ್ಸ್ಕೊಬೇಡಿ, ನಾನು ಇದ್ದೀನಿ ಅಲ್ವಾ, ನಿಮ್ಗೆ ಬಿಲ್ಸಸ್ ಕೊಡ್ತೀನಿ ನಾನು, ನೀವು ಯಾಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು.
ಸರಿ ಸರಿ, ನೀನು ಆ ಥರ ಮಾಡು. ನಿನಗೆ ಒಂದು ಜೊತೆ ಹೊಸ ಬಟ್ಟೆ ಆ, ಎಲ್ಲನೂ ಕೊಡಿಸ್ತೀನಿ.
ಹಾ, ಆಯ್ತು ಅಂಕಲ್, ಕೊಡಿಸ್ತೀರಾ? ಅಂಕಲ್, ನನ್ಗೆ ತುಂಬಾ ದಿನದಿಂದ ಸೈಕಲ್ ಹೊಡಿಬೇಕು ಅಂತ ಆಸೆ ಆಗದೆ, ಸೈಕಲ್ ಕೊಡಿಸ್ತೀರಾ?
ಓಕೆ, ಕೊಡಿಸ್ತೀನಿ ಖಂಡಿತವಾಗ್ಲೂ. Okay,
Thanks uncle. Uncle uncle ಬರ್ಕೊಡಿ ಮತ್ತೆ ಪತ್ರನ.
ಸರಿನಪ್ಪ, ಸರಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಆ ಮಾದೇವಿ ಮೂದೇವಿಯಿಂದ ಜೀವನದಲ್ಲಿ ನೆಮ್ಮದಿನೇ ಇರಲಿಲ್ಲ. ಈಗ ಹೇಗೋ ಒಂದು ಒಳ್ಳೆ ಹುಡುಗಿ ಸಿಕ್ಕಿದೆ. ಹೇಗಾದ್ರೂ ಮಾಡಿ ಪಟಾಯಿಸ್ಕೊಂಡು ಆರಾಮಾಗಿ ಲೈಫ್ ಸೆಟ್ಲ್ ಆಗಿಬಿಡ್ಬೇಕು. ಸರಿನಪ್ಪ, ಬರಲಾ? ಹಾಗೆಯೇ ವೀಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲ್ಲ ಮತ್ತೆ, ನಮಸ್ಕಾರ.